ಸೋತಿ ಗೇಟದಲ್ಲಿರ್ತಕ್ಕಂಥ ಸದಾಶಿವ ಗಲಗಲಿಯವರ ಮನೆ ಹತ್ತಿರ ಬೃಹತ್ ಆಕಾರದ ಒಂದು ನಾಗರ ಹಾವು ಪ್ರತ್ಯಕ್ಷ ಕಾಣಿಸಿಕೊಂಡಾಗ ತಕ್ಷಣ ಅಲ್ಲಿದ್ದ ಕುಟುಂಬದವರು ಹಾವು ಹಿಡಿಯುವವರನ್ನು ಕರೆದುಕೊಂಡು ಬಂದಾಗ ಅವರು ಹಾವನ್ನ ಯಾವ ರೀತಿ ಹಿಡಿದಿರತಕ್ಕಂಥ ಒಂದು ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಮೂಲತಃ ಸಂಕೇಶ್ವರ ಗ್ರಾಮದಾಗಿರ್ತಕ್ಕಂಥ ತಂದೆ ಮಗ ಇಬ್ಬರು. ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ರಿ ಇದನ್ನ?
ಸರ್, 7 ವರ್ಷದಿಂದ.
7 ವರ್ಷದಿಂದ ಮಾಡ್ತಾ ಇದ್ರಿ. ಸುಮಾರು ಎಷ್ಟು?
ನನ್ನ ಲೆಕ್ಕಲೆ ಅದಕ್ಕೆ ಲೆಕ್ಕ ಇಲ್ಲ ಸರ್.
ಲೆಕ್ಕ. ಈ ಹಾವ ಹಿಡ್ಕೊಂಡು ಎಲ್ಲಿ ಹೋಗ್ತೀರಿ?
ಈ ತೌಂದಿ ಘಾಟಕ್ಕೆ ಹೋಗ್ತೀವಿ.
ಈ ಹಾವ ಹಿಡಿದ ನಂತರ ನಿಮ್ಗೆ ಏನಾದ್ರು ಹಾವ ಹಿಡಿದ್ರೆ ಇಲ್ಲಿ ತೊಂದರೆ ಆಗಿತ್ತು, ಏನಾಗಿತ್ತು?
ತೊಂದರೆ ಆಗಿತ್ತು ಸರ್.
ತೊಂದರೆ ಗೊಟ್ಟು ಹೋಗಿತ್ತು.
ಗೊಟ್ಟು ಹೋಗಿದ್ರಿ.
ಮತ್ತೆ ಈ ಹುಡುಗ ಎಷ್ಟು ವರ್ಷದಿಂದ ನೀವು ಇದನ್ನ?
ಈಗ 1 ವರ್ಷ ಆಯ್ತು.
ಮತ್ತೆ ನೀವು ಸಾಲಿ ಹೋಗಲ್ರ?
ಸಾಲಿ ಹೋಗ್ತಾರೆ.
ಈ ರೀತಿ ಹಾವ ಹಿಡಿಯೋದ್ರಿಂದೆಲ್ಲ ನಿಮ್ಗೆ ಏನ್ ಲಾಭ ಐತ್ರಿ?
ಏನೂ ಲಾಭ ಇಲ್ಲ. ಒಂದು ಮನುಷ್ಯನ ಸಂರಕ್ಷಣೆ ಅಂತ ಹೋಗೋದು ನಾವು. ಒಂದು ಮನುಷ್ಯಂದ ಯಾರಿಗೂ ಏನೂ ಅಪಾಯ ಆಗಬಾರ್ದು. ಆ ಹಿಡಿತೀವಿ ಬಾತ ಒಂದು ಅಪಾಯ ಆಗಬಾರ್ದು ಅಂತ ಹೋಗ್ತೀವಿ.
ಒಂದು ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ ಮಾಡೋದು.
ದೇವ್ರು ಒಳ್ಳೇದ್ ಮಾಡ್ಲಿ.
ರೊಕ್ಕ ರೂಪಾಯಿ ಅಂತೂ ಯಾವತ್ತೂ ಇರಂಗಿಲ್ಲ ರೀ. ನೀವು 1000 ಕೊಟ್ಟಿರಿ, 10,000 ಕೊಟ್ಟಿರಿ, ಅದೇ ಯಾವತ್ತೂ ನಿಲ್ಲಂಗಿಲ್ಲ. ಈಗ ಹೋಗಿ ಮಾಡಿದ್ ನಾವು, ಇದು ಕರ್ತವ್ಯ ನಮ್ಮದು, ಒಂದು ಸೋಷಲ್ ವರ್ಕ್ ಅನ್ನೋದು ಇದು.
ಓಕೆ ಓಕೆ, ದೊಡ್ಡ ತುಂಬ thanks ರೀ. ನಮ್ದು ಮನೆಯಲ್ಲಿ ಬಂದು ಹಾವು ಹಿಡಿದ್ರಿ. ಯಾಕಂದ್ರೆ ಹುಡುಗರು, ಸಣ್ಣ ಹುಡುಗರು ಭಾಳ ಇದ್ದವು ಇಲ್ಲಿ. ಯಾರು ರಾತ್ರಿ ಬೆಳತಕ ಇಲ್ಲೇ ಇದೇ ರೋಡಲ್ಲಿ ಆಡ್ತಾ ಇರ್ತಾರೆ. ಅದಕ್ಕೆ ತುಂಬ ಅಲ್ಲಿಂದ ಫೋನ್ ತಕ್ಷಣ 10 ನಿಮಿಷದಲ್ಲಿ ಬಂದರು. ಕಾಲ್ ಮಾಡಿ 10 ನಿಮಿಷದಲ್ಲಿ ಶಂಕೇಶ್ವರದಿಂದ ಇಲ್ಲಿಗೆ ಬಂದರು. ಆಮೇಲೆ ಇಲ್ಲಿ ಬಂದು ಅದನ್ನು ಒಳ್ಳೆಯ ಒಂದು ಪ್ರಯತ್ನ ಮಾಡಿ ಕಲ್ಲಲ್ಲಿ ಎಲ್ಲ ಎತ್ತಿ ಹಿಡಿದ್ರು. ನೀವು ಪರಿಸ್ಥಿತಿ ನೋಡಿದ್ರಲ್ಲ ಹೆಂಗೆ ಮಾಡಿದ್ರು. ತುಂಬ ಧನ್ಯವಾದ ಸರ್.
ಆಯಿತು. ಸರ್ಕಾರ ಇಂತಹ ಒಂದು ಹಾವು ಹಿಡಿದು ಸಾರ್ವಜನಿಕ ಚಿಕ್ಕ ಮಕ್ಕಳ ಅನುಕೂಲ ಮಾಡತಕ್ಕಂಥವ್ರಿಗೆ ಸರ್ಕಾರ ಯಾವುದೇ ಆದರೂ ಒಂದು ಯೋಜನೆಯಲ್ಲಿ ಇಂಥವ್ರಿಗೆ ಅನುಕೂಲ ಮಾಡಿಕೊಳ್ಳತಕ್ಕಂಥ ಒಂದು ವಿಷಯವನ್ನು ಕೂಡ ಇವತ್ತಿನ ದಿವಸ ನಮ್ಮ ವಾಹಿನಿಯ ಮುಖಾಂತರ ವಿವಿಧ ಇಲಾಖೆಗಳಿಗೆ ತಿಳಿಸುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಧನ್ಯವಾದ.